ಎಲ್ರಿಗೂ ನಮಸ್ಕಾರ, ಸ್ವಾಗತ ಸ್ನೇಹಿತರೆ. gruhalakshmi 21ನೇ ಕಂತು 4000 ಜಮಾ ಆಗ್ತಾ ಇರುವಂಥದ್ದು ಫಿಕ್ಸ್ ಸ್ನೇಹಿತರೆ. ಯಾರ್ಯಾರಿಗೆಲ್ಲ ಹಣ ಜಮೆ ಆಗುತ್ತೆ ಒಟ್ಟಿನಲ್ಲಿ ಒಂದಿಷ್ಟು ಮಾಹಿತಿಯನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದ್ರ ಬಗ್ಗೆ ಕಂಪ್ಲೀಟಾಗಿ ತಿಳ್ಕೊಳ್ತಾ ಹೋಗೋಣ. ದಯವಿಟ್ಟು ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಶುರು ಮಾಡೋಣ ಸ್ನೇಹಿತರೆ. ಇವತ್ತೊಂದು ವಿಡಿಯೋವನ್ನು ತುಂಬ ಅಂದರೆ ತುಂಬ ಜನ ಒಂದಿಷ್ಟು ಕ್ವಶನನ್ನು ನನ್ನ ಹತ್ರ ಕೇಳ್ತಾ ಇದ್ದೀರಾ. ಸರ್, ಹಣ ಜಮೆ ಆಗ್ತಾ ಇಲ್ಲ ನಮಗೆ, ನಮ್ಗೆ ಹಣ ಬರಬೇಕಷ್ಟೇ, ನಮಗೆ 1 ರೂಪಾಯಿ ಕೂಡ ಇದುವರೆಗೂ ಜಮೆ ಆಗಿಲ್ಲ, ನಿಮ್ದು ಏನದು, ನಿಮ್ಮ ಒಂದು ಸರ್ಕಾರ ಏನು, ನಿಮ್ಮ ಸರ್ಕಾರ ಏನದು, ನಮ್ಗೆ 1 ರೂಪಾಯಿ ಹಣ ಹಾಕಿಲ್ಲ ಇಲ್ಲಿ, ನಿಮಗೆ ಹಣ ಜಮೆ ಮಾಡೋಕ್ಕಾಗುತ್ತೋ ಅಥವಾ ಇಲ್ಲೋ, ಇಲ್ಲ ಅಂತಂದರೆ ನೀವು ಏನು ಇದು ಎಂಥ ಸರ್ಕಾರ ಇದೆ ಅಂತ ಇಲ್ಲಿ ಹೇಳ್ತಾ ಇರುವಂಥದ್ದು. ಇಲ್ಲಿ ಅವರ ಆಕ್ರೋಶವನ್ನು ಹೊರ ಹಾಕ್ತಾ ಇರುವಂಥದ್ದು. ನಾನು ಒಂದು ವಿಚಾರವನ್ನು ನಾನು ಕ್ಲಿಯರಾಗಿ ಓಪನ್ ಅಪ್ ಆಗಿ ಹೇಳ್ತೀನಿ ಈ ಒಂದು ವಿಡಿಯೋದಲ್ಲಿ. ಸರ್ಕಾರ ಏನು ಮಾಡ್ತಾ ಇದೆ ಅಂತ ಒಂದು ಹೇಳಲಿಕ್ಕೆ ಆಗ್ತಾ ಇಲ್ಲ. ಯಾಕಪ್ಪ ಅಂತಂದರೆ 95% ಜನರಿಗೆ ಇಲ್ಲಿ ಹಣ ಜಮೆ ಆಗ್ತಾ ಇಲ್ಲ. ಅಂದರೆ ಆಲ್ಮೋಸ್ಟ್ ದಿನೇ ದಿನೇ ಹೋಗ್ತಾ ಇದ್ದಾಗೆ ಕೆಲವರ ಅಕೌಂಟ್ನಲ್ಲಿ 1 ರೂಪಾಯಿ ಕೂಡ ಹಣ ಹೋಗ್ತಾ ಇಲ್ಲ. ಮತ್ತು ಕೆಲವರಿಗೆ ಹಣ ಜಮೆ ಆಗ್ತಾ ಇದೆ, ಅದನ್ನ ಒಪ್ಕೊಳ್ಳುವ. ಆದರೆ ಇಲ್ಲಿ ಕೆಲವರ ಅಕೌಂಟಿಗೆ ಹಣ ಹೋಗ್ತಾ ಇದೆ ಹೌದು, ಆದರೆ ಇಲ್ಲಿ ಕೆಲವರ ಅಕೌಂಟಿಗೆ ಹಣ ಹೋಗ್ತಾ ಇಲ್ಲ. ಇದೊಂದು ಪ್ರಾಬ್ಲಮ್ ಆಗ್ತಾ ಇರುವಂಥದ್ದು. ಇಲ್ಲಿ ಸರ್ಕಾರದಿಂದನೇ ಒಂದಿಷ್ಟು ಪ್ರಾಬ್ಲಮ್ ಆಗ್ತಾ ಇರುವಂಥದ್ದು, ಪ್ರಾಬ್ಲಮ್ ನಡೀತಾ ಇರುವಂಥದ್ದು. ಟೆನ್ಷನ್ ಯಾರು ಮಾಡ್ಕೊಳ್ಬೇಡಿ, ಟೆನ್ಷನ್ ತಗೊಳ್ಳುವಂಥ ಅವಶ್ಯಕತೆ ಇಲ್ಲ. ಡೆಫಿನೆಟಾಗಿ ಇಲ್ಲಿ ಸರ್ಕಾರ ಆಲ್ಮೋಸ್ಟ್ ಇಲ್ಲಿ ಹಣ ಹಾಕೋದಿಲ್ಲ. ಯಾಕಪ್ಪ ಅಂತಂದರೆ ಇಲ್ಲಿ ಆಲ್ಮೋಸ್ಟ್ ಸರ್ಕಾರ ಹಣ ಹಾಕುವಂಥದ್ದು ಆಲ್ಮೋಸ್ಟ್ ಕೆಲವರಿಗೆ ಹಾಕೋದಿಲ್ಲ, ಆದರೆ ಎಲ್ಲರಿಗೂ ಹಾಕೋದಿಲ್ಲ ಅಂತ ಹೇಳಲಿಕ್ಕಾಗಲ್ಲ, ಡೆಫಿನೆಟಾಗಿ ಆಗತ್ತೆ. ಆ್ಯಂಡ್ ಇಲ್ಲಿ ಒಂದಿಷ್ಟು ಜನರಿಗೆ ಹಣ ಹಾಕುವಂಥ ಡೌಟು, ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಒಂದಿಷ್ಟು ಜನರಿಗೆ ಹಣ ಹಾಕುವಂಥದ್ದು ಡೌಟ್. ಯಾಕಪ್ಪ ಅಂತಂದರೆ ಆಲ್ಮೋಸ್ಟ್ ಕೆಲವರಿಗೆ ಹಣ ಬರ್ತಾ ಇಲ್ಲ ಎಟ್ ಟೈಮಲ್ಲಿ. ನೋಡೋಣ ಏನಾಗತ್ತಂತ ಸ್ನೇಹಿತರೆ. ಹೊಂದಿರುವಂಥದ್ದು. ಆ್ಯಂಡ್ ಇಲ್ಲಿ ಇದಕ್ಕೆ ಒಂದು ಹೊಸ ಒಂದು ಮಾರ್ಗಸೂಚಿಯನ್ನು ಕೂಡ ಕಂಡುಹಿಡಿದಿರುವಂಥದ್ದು, ಖುಷಿ ಪಡುವಂಥ ವಿಚಾರ ಇದು ಅಂತಲೇ ಹೇಳ್ಬೋದು. ಎಲ್ಲರೂ ಕೂಡ eKYCಯಿಂದ ತುಂಬ ಇಲ್ಲಿ ಜನ ಇಲ್ಲಿ ಕೇಳ್ತಾ ಇರುವಂಥದ್ದು eKYC ನಮ್ದು ಆಗ್ತಾ ಇಲ್ಲ, eKYC ನಮ್ದು ಆಗ್ತಾ ಇಲ್ಲ ಅಂತ. eKYC ಮಾಡ್ಕೊಂಡು ಆದಮೇಲೆ ದಯವಿಟ್ಟು ನೀವು ಟೆನ್ಷನ್ ಆಗುವಂಥ ವಿಚಾರ ಇಲ್ಲ, eKYCನ ಮಾಡ್ಕೊಳ್ಳಿ. eKYC ಮಾಡ್ಕೊಂಡು ಆದಮೇಲೆ ದಯವಿಟ್ಟು ನಿಮ್ಮೊಂದು ನಿಮ್ಮೊಂದು ಫೋನ್ ನಂಬರ್ನ gruhalakshmi yojana ಲಿಂಕ್ ಮಾಡಿಸ್ಕೊಳ್ಳಿ. ದಯವಿಟ್ಟು ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ಸ್ನೇಹಿತರೆ, ಸಿಗೋಣ ಸ್ನೇಹಿತರೆ ಎಲ್ರಿಗೂ ಏನು ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ಲರೂ ಕೂಡ ಕಮೆಂಟ್ ಸೆಕ್ಷನಲ್ಲಿ ಹೋಗ್ಬಿಟ್ಟು ಕಮೆಂಟ್ ಮಾಡಿ. ಮಿನಿಮಮ್ ಅಂದರೂ 4 ನಿಮಿಷದಿಂದ 5 ನಿಮಿಷ ವೀಡಿಯೋವನ್ನು ನೋಡಿ, ಎಲ್ರಿಗೂ ಕ್ಲಿಯರ್ ಕಟ್ಟಾಗಿ ಅರ್ಥ ಆಗುತ್ತೆ. ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ಸ್ನೇಹಿತರೆ, ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್. ಎಲ್ರಿಗೂ ಇಲ್ಲಿ ಹಣ ಜಮೆ ಆಗುತ್ತೆ ಅಂತ ಹೇಳ್ತಾ ಎಲ್ಲರೂ ಕೂಡ ನಾನು ಇಷ್ಟು ಹೇಳಿದ್ದೀನಲ್ಲ, ಈ ಇಷ್ಟು ಜಿಲ್ಲೆಗಳಿಗೆ ಈ ಇಷ್ಟು ಜಿಲ್ಲೆಗಳಿಗೆ ಎಲ್ಲರ ಅಕೌಂಟಿಗೂ ಹಣ ಜಮೆ ಆಗ್ತಾ ಇರುವಂಥದ್ದು ಇದೊಂದು ಖುಷಿ ಪಡುವಂಥ ವಿಚಾರ ಎಲ್ರಿಗೂ. ಯಾಕಪ್ಪ ಅಂತಂದರೆ ತುಂಬ ಅಂದರೆ ತುಂಬ ಜನ ಒಂದಿಷ್ಟು ನನ್ನ ಹತ್ರ ಕೇಳ್ತಾ ಇದ್ದೀರಾ, ಹಣ ಜಮೆ ಆಗ್ತಾ ಇಲ್ಲ ಸರ್, ಏನು ಮಾಡುವಂಥದ್ದು ಸರ್, ನಮಗೆ ಇಲ್ಲಿ ಒಂದಿಷ್ಟು ತಿಳಿಸ್ಕೊಡಿ, ನಮಗೆ ಅರ್ಥ ಆಗ್ತಾ ಇಲ್ಲ, ಇಲ್ಲಿ ಹಣ ಬರ್ತಾ ಇಲ್ಲ, ಹಣ ಬರ್ತಾ ಇಲ್ಲ, ಹಣ ಬರ್ತಾ ಇಲ್ಲ ಅಂತ ಮತ್ತೊಮ್ಮೆ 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 ಕೇಳ್ತಾ ಇದ್ದೀರಾ. ಎಲ್ರಿಗೂ ಹಣ ಬರಲಿ ಅಂತ ನಾನು ಆಶಿಸ್ತಾ ಸ್ನೇಹಿತರೆ, ಎಲ್ರಿಗೂ ಒಳ್ಳೇದಾಗಲಿ. ಎಲ್ರಿಗೂ ನಾನು ತಿಳ್ಕೊಳ್ಳುವಂಥದ್ದಿಷ್ಟೇ, ನೀವೆಲ್ಲರೂ ಕೂಡ ಡೆಫಿನೆಟಾಗಿ eKYC ಮಾಡ್ತೇನೆ ಅಂತ ಅಂದ್ಕೊಂಡಿದ್ದೀನಿ. ಎಲ್ರಿಗೂ ಒಳ್ಳೇದಾಗಲಿ, ಎಲ್ಲರೂ ಕೂಡ ಹಣವನ್ನು ಪಡ್ಕೊಳ್ಳಿ ಸ್ನೇಹಿತರೆ.
ಯಾಕೆ ಸರ್ಕಾರದಿಂದ ಒಂದಿಷ್ಟು ಹಣ ಬರುವಂಥದ್ದು ಲೇಟ್ ಆಗ್ತಾ ಇದೆ, ಇಲ್ಲಿ ಹಣ ಬರಲಿಕ್ಕೆ ಯಾಕೆ ಸರ್ಕಾರದ ಬಳಿ ಸಾಧ್ಯ ಆಗ್ತಾ ಇಲ್ಲ, ಒಂದಿಷ್ಟು ಮಾಹಿತಿ ಇಲ್ಲಿ ತುಂಬ ಅಂದರೆ ತುಂಬ ಜನರಿಗೆ ಇಲ್ಲಿ ಹೊಳಿತಾ ಇರುವಂಥದ್ದು. ಯಾಕೆ ಹಣ ಜಮೆ ಆಗೋದಕ್ಕೆ ಲೇಟ್ ಆಗ್ತಾ ಇದೆ, ಇಲ್ಲಿ ತುಂಬ ಅಂದರೆ ತುಂಬ ಜನರಿಗೆ ಇಲ್ಲಿ ಮ್ಯಾಟ್ರ್ ಆಗ್ತಾ ಇರುವಂಥದ್ದು ಇದೆ. ಹಣ ಬರಲಿಕ್ಕೆ ಲೇಟ್ ಯಾಕೆ ಆಗ್ತಾ ಇದೆ, ಇಲ್ಲಿ ಹಣ ಯಾಕೆ ಜಮೆ ಆಗ್ತಾ ಇಲ್ಲ, ಇಷ್ಟೊತ್ತೊಳಗಡೆ ಹಣ ಬರಬೇಕಿತ್ತಲ್ವ ಅಂತ ಇಲ್ಲಿ ಒಂದಿಷ್ಟು ಜನ ಕೇಳ್ತಾ ಇದ್ದೀರಾ. ನೀವು ಟೆನ್ಷನ್ ಆಗುವಂಥ ವಿಚಾರ ಇಲ್ಲ. ಎಲ್ರಿಗೂ ನಾ ಹೇಳುವಂಥದ್ದಿಷ್ಟೇ, ನೀವು ಹಣ ಬಂದಿಲ್ಲ ಅಂತ ಟೆನ್ಷನ್ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಎಲ್ರಿಗೂ ಒಳ್ಳೇದಾಗಲಿ, ಎಲ್ಲರೂ ಕೂಡ ಹಣವನ್ನು ಪಡ್ಕೊಳ್ಳಿ, ಎಲ್ರಿಗೂ ಹಣ ಬರಲಿ. ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಎಲ್ರಿಗೂ ಹಣ ಬರಲಿ. ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ದಯವಿಟ್ಟು ನೀವೆಲ್ಲರೂ ಕೂಡ eKYC NCPI mapping ಇವು ಎರಡು ಮಾಡ್ಕೊಂಡಿಲ್ಲ ಅಂತಂದರೆ, ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, eKYC NCPI mapping ಇವೆರಡನ್ನ ಮತ್ತೊಮ್ಮೆ ನೀವು eKYC ಮತ್ತು NCPI mapping ಮಾಡಲೇಬೇಕಾಗ್ತದೆ. ನೀವು eKYC NCPI mapping ಮಾಡಿಲ್ಲ ಅಂತ ಇದ್ದರೆ ನಿಮ್ಗೆ 1 ರೂಪಾಯಿ ಹಣ ಬರಲ್ಲ, 1 ರೂಪಾಯಿ ಹಣ ಬರಲ್ಲ ಸ್ನೇಹಿತರೆ. ಆ್ಯಂಡ್ ಇಲ್ಲಿ eKYC NCPI mapping ಮಾಡಲೇಬೇಕು. ನೀವು eKYC NCPI mapping ಮಾಡಿಲ್ಲ ಅಂತಂದರೆ ನಿಮ್ಗೆ ಹಣ ಬರಲ್ಲ. ನಾನು ಮತ್ತೊಮ್ಮೆ.